ಕಷ್ಟದ ಪೊರ್ತುಡು ಭಯ ಮಲ್ಪಡೆ, ಬಲ್ಯಾಯಡ ಬಲ್ಮೆ ಕೇಳಡೆ, ಗಳಿಗೆದ ವಿಚಾರಡು ಸಂಕಲ್ಪ ಮಲ್ಪಡೆ, ಎರಡ ಬಯಲದ ಮಾನೆನ ಮಿತ್ತಲೆ ಪುಲೆ ಸರ್ವ ಕಷ್ಟಲ್ಲ ದೂರ ಮಲ್ಪುವೆ, ಸರ್ವ ಕಷ್ಟಲ್ಲ ದೂರ ಮಲ್ಪುವೆ.
ಬಾರಕೂರಿನಿಂದ ಚಂದ್ರಗಿರಿವರೆಗೆ, ಪಶ್ಚಿಮ ಘಟ್ಟದಿಂದ ಅರಬ್ಬಿ ಸಮುದ್ರದವರೆಗೆ ವ್ಯಾಪಿಸಿಕೊಂಡಿರುವ ಭೂಭಾಗವೇ ತುಳುನಾಡು. ಸಾಂಸ್ಕೃತಿಕ ಸಮೃದ್ಧ ಪ್ರದೇಶವಾದ ಈ ತುಳುನಾಡಿನಲ್ಲಿ ಭೂತಾರಾಧನೆ, ದೈವಾರಾಧನೆ, ನಾಗಾರಾಧನೆ, ಸಿರಿ ಆರಾಧನೆ ಹಾಗೂ ಪ್ರಕೃತಿ ಆರಾಧನೆಗಳು ಪ್ರಮುಖ ಆರಾಧನಾ ಸಂಪ್ರದಾಯಗಳಾಗಿ ಬೆಳೆದು ಬಂದಿವೆ. ತುಳುನಾಡಿನಲ್ಲಿ ಮಾನವರಾಗಿ ಹುಟ್ಟಿದ ಹಲವರು ಪ್ರಬಲ ಜಾತಿಗಳ ಪ್ರಭುತ್ವ, ಅಸಮಾನತೆ, ದೌರ್ಜನ್ಯ, ಶೋಷಣೆಯನ್ನು ವಿರೋಧಿಸಿ ಹೋರಾಡಿದ್ದಾರೆ. ಇಂತಹ ವೀರರನ್ನು ತುಳುನಾಡಿನ ಜನತೆ ದೈವತ್ವಕ್ಕೇರಿಸಿ ಆರಾಧಿಸುತ್ತಾ ಬಂದಿದ್ದಾರೆ. ಇದೇ ರೀತಿ ಮುಂಡಾಳ ಜನಾಂಗದಲ್ಲಿ ಜನಿಸಿ ಅಸಮಾನತೆ ವಿರುದ್ಧ ಹೋರಾಡಿ ಜನನಾಯಕನಾಗಿ ಮುಂಡಾಳ ಸಮುದಾಯ ಸೇರಿದಂತೆ ತುಳುನಾಡಿನ ಜನತೆಯಿಂದ ಆರಾಧನೆಗೆ ಒಳಗಾದವನೇ ದೈವರಾಜ ಬಬ್ಬುಸ್ವಾಮಿ. ಸುಮಾರು 15-16ನೇ ಶತಮಾನದ ಮಧ್ಯಭಾಗದಲ್ಲಿ ತುಳುನಾಡಿನಲ್ಲಿ ಭೂಮಿ ಪ್ರಬಲ ಜಾತಿಗಳ ಅಧೀನದಲ್ಲಿತ್ತು. ಇವರ ದಬ್ಬಾಳಿಕೆಯ ನಡುವೆಯೂ ಅಲ್ಲಲ್ಲಿ ಮಾನವೀಯತೆಯ ಒಸರು ಜಿನುಗುತ್ತಿತ್ತು. ಇದಕ್ಕೆ ಕಚ್ಚೂರು ಬೀಡು ಸಾಕ್ಷಿಯಾಗಿತ್ತು. ಬೀಡಿನ ಒಡೆಯರಾದ ಕಾಂತಣ್ಣ ಬನ್ನಾರ ಹಾಗೂ ಮೈರಕ್ಕೆ ಉಳ್ಳಾಲ್ತಿ ತಮ್ಮ ಹೊಲಗದ್ದೆಗಳಲ್ಲಿ ದುಡಿಯುತ್ತಿದ್ದ ಮುಂಡಾಳ ಜಾತಿಯ ಆಳುಗಳನ್ನು ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಿದ್ದರು. ಇಂತಹ ಧೀಮಂತ ಕಾಂತಣ್ಣ ಬನ್ನಾರರು ಹಾಗೂ ಮೈರಿಕ್ಕೆ ಉಳ್ಳಾಲ್ತಿಯವರು ಅನಾಥ ಹೆಣ್ಣು ಮಗು ಮಾಲ್ದಿಯನ್ನು ತಮ್ಮ ಮಗಳಂತೆ ತುಂಬಾ ಅಕ್ಕರೆಯಿಂದ ಸಲಹುತ್ತಿದ್ದರು. ಮುಂದೆ ಮಾಲ್ದಿಯನ್ನು ನಾಟಿವಿದ್ಯೆ ಪ್ರವೀಣನಾದ ಕಡೂರು ಬೊಮ್ಮನಿಗೆ ವಿವಾಹ ಮಾಡಿಕೊಡುತ್ತಾರೆ.
ನಂತರದ ದಿನಗಳಲ್ಲಿ ಮಾಲ್ದಿ ಗರ್ಭವತಿ ಆಗುತ್ತಾಳೆ. ಇದಕ್ಕೆ ಕಚ್ಚೂರು ಬೀಡಿನ ಒಡೆಯರಾದ ಕಾಂತಣ್ಣ ಬನ್ನಾರರೇ ಕಾರಣ ಎಂದು ಊರ ಜನರು ಮಾತನಾಡಿಕೊಳ್ಳುತ್ತಿರುತ್ತಾರೆ. ಈ ವಿಷಯದಲ್ಲಿ ಕಟಪಾಡಿ ಅರಸರ ನೇತೃತ್ವದಲ್ಲಿ ಹಾಗೂ ವಿವಿಧ ಗುತ್ತಿನ ಒಡೆಯರ ಸಮ್ಮುಖದಲ್ಲಿ ನಡೆದ ಸತ್ಯ ಪರೀಕ್ಷೆಯಲ್ಲಿ ಮಾಲ್ದಿ ವಿಜಯಿಯಾಗುತ್ತಾಳೆ. ಈ ಘಟನೆಯಿಂದ ಮನನೊಂದ ಕಾಂತಣ್ಣ ಬನ್ನಾರರು ತುಂಬು ಗರ್ಭಿಣಿ ಮಾಲ್ದಿ ಹಾಗೂ ಪತಿ ಕಡೂರು ಬೊಮ್ಮನನ್ನು ಕೋಡಿಕಂಡಾಳ ಗುತ್ತಿನಲ್ಲಿರುವ ತನ್ನ ಭಾವನಾದ ಕೊಡಂಗೆ ಬನ್ನಾರರೊಂದಿಗೆ ಭಾರವಾದ ಹೃದಯದಿಂದ ಕಳುಹಿಸಿಕೊಡುತ್ತಾರೆ. ಕೊಡಂಗೆ ಬನ್ನಾರರು ಮಾಲ್ದಿ ಹಾಗೂ ಕಡೂರು ಬೊಮ್ಮನಿಗೆ ತಮ್ಮ ಬೆಟ್ಟುಗದ್ದೆಯಲ್ಲಿ ಪುಟ್ಟ ಗುಡಿಸಲೊಂದನ್ನು ನಿರ್ಮಿಸಿ ಆಶ್ರಯ ನೀಡುತ್ತಾರೆ. ಮಾಲ್ದಿಯ ಆರೈಕೆಯನ್ನು ಬೊಮ್ಮನೇ ಮಾಡುತ್ತಿರುತ್ತಾನೆ. ನವಮಾಸ ತುಂಬಿದಾಗ ಮಾಲ್ದಿ ಪುಟ್ಟ ಕಂದನಿಗೆ ಜನ್ಮ ನೀಡುತ್ತಾಳೆ. ಒಂದು ದಿನ ಔಷಧಿಗೆ ಅಗತ್ಯವಾದ ಗಿಡಮೂಲಿಕೆಗಳನ್ನು ತರಲು ಬಾರಕೂರು ಪೇಟೆಗೆ ತೆರಳಿದ ಬೊಮ್ಮ ಹಿಂದಿರುಗಲೇ ಇಲ್ಲ. ಮಾಲ್ದಿ ಬೊಮ್ಮನ ನಿರೀಕ್ಷೆಯಲ್ಲೇ ಸಾವನ್ನಪ್ಪುತ್ತಾಳೆ. ಕೊಡಂಗೆ ಬನ್ನಾರರು ಎಂದಿನಂತೆ ಬೆಟ್ಟುಗದ್ದೆಯ ಸಮೀಪ ಬಂದಾಗ ಬೊಮ್ಮ ಮಾಲ್ದಿಯ ಗುಡಿಸಲಿನಿಂದ ಪುಟ್ಟ ಮಗುವೊಂದು ಅಳುವ ಧ್ವನಿ ಕೇಳಿಸುತ್ತದೆ. ಬನ್ನಾರರು ಗುಡಿಸಲಿನ ಬಾಗಿಲು ತೆರೆದಾಗ ಮೃತಳಾದ ಮಾಲ್ದಿಯ ಮಗ್ಗುಲಲ್ಲಿ ಪುಟ್ಟ ಮಗುವನ್ನು ಕಾಣುತ್ತಾರೆ. ತಬ್ಬಲಿಯಾದ ಪುಟ್ಟ ಕಂದನನ್ನು ಸಾಕಲು ಯಾರೂ ಮುಂದೆ ಬರಲಿಲ್ಲ. ಆಗ ಕೊಡಂಗೆ ಬನ್ನಾರರು ಆ ಮಗುವನ್ನು ತಾವೇ ಸಾಕಲು ನಿರ್ಧರಿಸಿ ಸಿರಿಗಿಂಡೆಯ ಕೈಗೆ ನೀಡುತ್ತಾರೆ. ಆ ಕಂದನಿಗಾಗಿ ಚಿತ್ತಾರದ ತೊಟ್ಟಿಲು ಮಾಡಿಸುತ್ತಾರೆ. ಬಬ್ಬು ಎಂದು ನಾಮಕರಣ ಮಾಡುತ್ತಾರೆ. ಒಂದು ದಿನ ಬಬ್ಬು ಕೊಡಂಗೆ ಬನ್ನಾರರ ಬಳಿ ಬಂದು, ಒಡೆಯರೇ, ನನಗೆ ಯಾವುದಾದರೂ ಕೆಲಸ ನೀಡಿ ಎನ್ನುತ್ತಾನೆ. ಅದಕ್ಕೆ ಅವರು, ಮಗು ಬಬ್ಬು, ಕೆಲಸ ಮಾಡುವ ವಯಸ್ಸು ನಿನ್ನದಲ್ಲ, ನೀನು ಸಂತೋಷದಿಂದ ಇದ್ದರೆ ನಮಗದೇ ಸಾಕು ಎಂದು ಹೇಳುತ್ತಾರೆ. ಇದರಿಂದ ಬಬ್ಬು ಅತೃಪ್ತನಾಗುತ್ತಾನೆ. ಬಬ್ಬುವನ್ನು ಸಿರಿಗಿಂಡೆ ವಾತ್ಸಲ್ಯದಿಂದ ಹತ್ತಿರ ಕರೆದು,
ಬಬ್ಬು, ನೀನು ಇಲ್ಲೇ ಇದ್ದು ಬೇಯಿಸಿ ಒಣಗಿಸಿದ ಭತ್ತದ ಕಾಳುಗಳನ್ನ ತಿನ್ನಲು ಬರುವ ಕೋಳಿ ಕಾಗೆಗಳನ್ನ ಓಡಿಸು.
ಇದಕ್ಕೆ ಒಪ್ಪಿಕೊಂಡ ಬಬ್ಬು ಕೋಳಿ ಕಾಗೆಗಳನ್ನು ಓಡಿಸಲು ನಿಲ್ಲುತ್ತಾನೆ. ಆದರೆ ಎಷ್ಟು ಓಡಿಸಿದರೂ ಅವು ಮತ್ತೆ ಮತ್ತೆ ಗುಂಪಾಗಿ ಬಂದು ಭತ್ತದ ಕಾಳುಗಳನ್ನು ತಿನ್ನುತ್ತಿದ್ದವು. ಇದರಿಂದ ಬೇಸತ್ತ ಬಬ್ಬು ತೆಂಗಿನ ಗರಿ ಕಡ್ಡಿಯ ಬಿಲ್ಲುಬಾಣ ಮಾಡಿ ಪ್ರಯೋಗಿಸಿ ಅವುಗಳನ್ನು ನಿಸ್ತೇಜಗೊಳ್ಳುವಂತೆ ಮಾಡುತ್ತಾನೆ. ಕೋಳಿ ಕಾಗೆಗಳ ರಾಶಿಯನ್ನು ನೋಡಿ ಗಾಬರಿಗೊಂಡ ಸಿರಿಗಿಂಡೆ,
ಅಯ್ಯೋ ಬಬ್ಬು, ಏನು ಮಾಡಿದೆ ನೀನು? ಕೋಳಿ ಕಾಗೆಗಳನ್ನ ಓಡಿಸಲು ಹೇಳಿದ್ರೆ ಅವುಗಳನ್ನ ಕೊಂದೇ ಬಿಟ್ಟಿಯಲ್ಲ.
ಆಗ ಬಬ್ಬು ತಾಯಿಯನ್ನು ಸಮಾಧಾನಪಡಿಸಿ ಕೋಳಿ ಕಾಗೆಗಳಿಗೆ ಮರುಜೀವ ನೀಡುತ್ತಾನೆ.
ಅದೊಂದು ದಿನ ಬಬ್ಬು ತನ್ನ ತಂದೆ ತಾಯಿಯನ್ನು ಒಪ್ಪಿಸಿ ಗೋವುಗಳನ್ನು ಮೇಯಿಸಲು ನೇಜಾರುಗುಡ್ಡಕ್ಕೆ ತೆರಳುತ್ತಾನೆ. ಅಲ್ಲಿ ಪ್ರಬಲ ಜಾತಿಯ ಮಕ್ಕಳು ಆತನನ್ನು ಆಟಕ್ಕೆ ಸೇರಿಸಿಕೊಳ್ಳಲು ನಿರಾಕರಿಸುತ್ತಾರೆ. ಆತನಿಗೆ ಜಾತಿ ನಿಂದನೆ ಮಾಡುತ್ತಾರೆ. ಆಗ ಬಬ್ಬು, ನನ್ನ ಆಟ ನೋಡಿ ಜಾತಿ ಯಾವುದೆಂದು ತಿಳಿಯಿರಿ ಎಂದು ಸವಾಲೊಡ್ಡುತ್ತಾನೆ. ಈ ಸವಾಲನ್ನು ಪ್ರಬಲ ಜಾತಿಯ ಮಕ್ಕಳು ಸ್ವೀಕರಿಸುತ್ತಾರೆ. ಆದರೆ ಎಲ್ಲ ಆಟಗಳಲ್ಲೂ ಅವರೇ ಸೋಲುತ್ತಾರೆ. ಇದರಿಂದ ಪ್ರಬಲ ಜಾತಿಯ ಮಕ್ಕಳಿಗೆ ಬಬ್ಬುವಿನ ಮೇಲೆ ಅಸೂಯೆ ಉಂಟಾಗುತ್ತದೆ. ಸೇಡು ತೀರಿಸಿಕೊಳ್ಳಲು ಅವರು ಬಬ್ಬುವಿನ ಗೋವುಗಳನ್ನು ಗುಡ್ಡಕ್ಕೆ ಅಟ್ಟುತ್ತಾರೆ. ಆತನ ಪ್ರೀತಿಯ ಕಪಿಲೆದನದ ಕರುವನ್ನು ಹರಿಬ್ರಹ್ಮರ ಕೆರೆಗೆ ನೂಕುತ್ತಾರೆ. ಗೋವುಗಳು ಸಿಕ್ಕಿದರೂ ಕಪಿಲೆಯ ಕರು ಎಲ್ಲೆಲ್ಲಿ ಹುಡುಕಿದರೂ ಕಾಣುವುದೇ ಇಲ್ಲ. ಬಬ್ಬು ಹರಿಬ್ರಹ್ಮರ ಕೆರೆ ಬಳಿಗೆ ಬಂದಾಗ ಕೆರೆಯ ದಡದಲ್ಲಿ ಕರುವಿನ ಹೆಜ್ಜೆ ಗುರುತನ್ನು ಮೂಡಿರುವುದು ಕಾಣುತ್ತದೆ. ಆಗಲೇ ಕೆರೆಯ ನೀರನ್ನು ಆರಿಸುತ್ತಾನೆ. ಕೆರೆಗೆ ಇಳಿದು ಮೊಸಳೆಯ ಬಾಯಿಯಲ್ಲಿ ಸಿಲುಕಿರುವ ಕರುವನ್ನು ರಕ್ಷಿಸುತ್ತಾನೆ. ಇದರಿಂದ ಬಬ್ಬು ಜನಪ್ರಿಯನಾಗುತ್ತಾನೆ. ಇದು ಮೇಲ್ವರ್ಗದ ಮಕ್ಕಳಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಬಬ್ಬುವಿಗೆ ಚಿತ್ರಹಿಂಸೆ ನೀಡಿ ಕೊಲ್ಲಬೇಕೆಂದು ಅವರು ನಿರ್ಧರಿಸುತ್ತಾರೆ. ಮರುದಿನ ಕೆರೆಯಲ್ಲಿ ಕಂಗಿನ ಮರದ ಚೂಪಾದ ಶೂಲಗಳನ್ನು ಹೂತಿಟ್ಟು ಬಬ್ಬುವನ್ನು ನೀರಾಟಕ್ಕೆ ಕರೆಯುತ್ತಾರೆ. ಬಬ್ಬು ಕೌಶಲದಿಂದ ಹಾರಿ ಶೂಲದಿಂದ ತಪ್ಪಿಸಿಕೊಳ್ಳುತ್ತಾನೆ. ಆದರೆ ಪ್ರಬಲ ಜಾತಿಯ ಮಕ್ಕಳು ಶೂಲಕ್ಕೆ ಸಿಲುಕಿಕೊಳ್ಳುತ್ತಾರೆ. ಬಬ್ಬು ಕರುಣೆ ತೋರಿ ಅವರನ್ನು ರಕ್ಷಿಸುತ್ತಾನೆ. ಅದೊಂದು ದಿನ ಬಬ್ಬು ಕೊಡಂಗೆ ಬನ್ನಾರರು ಹಾಗೂ ಸಿರಿಗೆಂಡೆಯ ಕಣ್ತಪ್ಪಿಸಿ ಆವರ್ಸೆ ಕಂಬಳಕ್ಕೆ ತೆರಳುತ್ತಾನೆ. ಅಲ್ಲಿ ಪ್ರಬಲ ಜಾತಿಯ ಜನರಿಂದ ನಿಂದನೆಗೆ ಒಳಗಾದ ಬಬ್ಬು ಆವರ್ಸೆಯ ಕಂಬಳ ಕೋಣಗಳು ಮಂಜೊಟ್ಟಿಗೇರಿ ತೆಂಕು ದಿಕ್ಕಿಗೆ ಓಡಿ ಅದೃಶ್ಯವಾಗುವಂತೆ ಮಾಡುತ್ತಾನೆ. ಮುಂಡಾಳ ಬಾಲಕನಿಂದ ತಮ್ಮ ಮಕ್ಕಳಿಗಾಗಿರುವ ಅವಮಾನ ಪ್ರಬಲ ಜಾತಿಗಳಲ್ಲಿ ಅಸಮಾಧಾನ ಕುದಿಯುವಂತೆ ಮಾಡಿತು. ಬಾಲಕರ ಹೆತ್ತವರು ಕೊಡಂಗೆ ಬನ್ನಾರರು ಹಾಗೂ ಸಿರಿಗಿಂಡೆಯಲ್ಲಿ ದೂರು ನೀಡಲು ಆರಂಭಿಸಿದರು. ಇದರೊಂದಿಗೆ ಆವರ್ಸೆ ಕಂಬಳದಲ್ಲಿ ನಡೆದ ಘಟನೆ ಕೋಡಿಕಂಡಾಳ ಗುತ್ತಿಗೆ ಅವಮಾನ ಉಂಟು ಮಾಡಿತ್ತು. ಇದರಿಂದ ಮನೆಯವರಿಂದಲೇ ತಾತ್ಸಾರ ನಿಂದನೆಗೆ ಒಳಗಾದ ಬಬ್ಬು ಗುತ್ತು ತ್ಯಜಿಸುತ್ತಾನೆ. ನದಿಯ ದಡಕ್ಕೆ ಬಂದು ಸಣ್ಣ ದೋಣಿಯಲ್ಲಿ ಬಾರ್ಕೂರು ಅಳುವೆ ಕೋಡಿ ತಲುಪಿ ಅಲ್ಲಿ ಇಳಿದು ಸಮುದ್ರ ಕಿನಾರೆಯಲ್ಲಿ ನಡೆಯುತ್ತಾನೆ. ರಾತ್ರಿ ಕುಂದಾಪುರದ ಕೋಡಿ ಪ್ರದೇಶಕ್ಕೆ ತಲುಪಿದಾಗ ಬಬ್ಬು ಆಯಾಸಗೊಂಡು ಕುಸಿದು ಬೀಳುತ್ತಾನೆ.
ಕಡಲ ತಡಿಯಲ್ಲಿ ಬಿದ್ದಿದ್ದ ಬಬ್ಬುವನ್ನು ಕೆಲವು ಸನ್ಯಾಸಿಗಳು ಉಪಚರಿಸಿ ಪಂಚಗಂಗಾವಳಿಯ ಕುದ್ರು ಸ್ಥಳದಲ್ಲಿರುವ ತಮ್ಮ ಗುರುವಿನ ಬಳಿಗೆ ಕರೆದೊಯ್ಯುತ್ತಾರೆ. ಬಬ್ಬುವಿನಲ್ಲಿರುವ ಅವ್ಯಕ್ತವಾದ ತೇಜಸ್ಸು ಹಾಗೂ ಮಹತ್ತರವಾದುದನ್ನು ಸಾಧಿಸುವ ಛಲ ಕಂಡು ಆ ಗುರು ತನ್ನ ಶಿಷ್ಯರೊಂದಿಗೆ ಸೇರಿಸಿಕೊಳ್ಳುತ್ತಾರೆ. ಗುರುಗಳಿಂದ ದೀಕ್ಷೆ ಪಡೆದ ಬಬ್ಬು ಮುಂಡಾಳ ಜನಾಂಗದ ಉದ್ಧಾರಕ್ಕಾಗಿ ಹಿಂತಿರುಗುತ್ತಾನೆ. ಕೋಡಿಕಂಡಾಳ ಗುತ್ತಿಗೆ ತೆರಳಿ ಕೊಡಂಗೆ ಬನ್ನಾರರು ಹಾಗೂ ಸಿರಿಗಿಂಡೆಯ ಕಾಲಿಗೆರಗುತ್ತಾನೆ. ಅವರು ಬಬ್ಬುವನ್ನು ಅಪ್ಪಿಕೊಂಡು ಆನಂದ ಬಾಷ್ಪ ಸುರಿಸುತ್ತಾರೆ.
ಇಷ್ಟು ಕಾಲ ಎಲ್ಲಿದ್ಯೋ ಬಬ್ಬು, ನಿನಗೆ ನಮ್ಮ ನೆನಪೇ ಬರಲಿಲ್ಲವೇ
ಎಂದು ಸಿರಿಗಿಂಡೆ ಕಣ್ಣೀರಿಡುತ್ತಾರೆ. ಬಬ್ಬು ಅವರ ಕಣ್ಣೀರು ಒರೆಸುತ್ತಾನೆ. ಸಂಜೆಯಾಗುತ್ತಿದ್ದಂತೆ ತನ್ನ ಜವಾಬ್ದಾರಿಯನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅಲ್ಲಿಂದ ಹಿಂದಿರುಗುತ್ತಾನೆ. ಈ ನಡುವೆ ಕೋಟೆ ನಿರ್ಮಾಣದಲ್ಲಿ ಬಬ್ಬು ನಿಪುಣನೆಂಬ ಸುದ್ದಿ ಎಲ್ಲೆಡೆ ಹರಡುತ್ತದೆ. ಈ ವಿಚಾರ ತಿಳಿದ ಬಾರಕೂರಿನ ಅರಸರು ಬಬ್ಬುವನ್ನು ತನ್ನ ಅರಮನೆಗೆ ಆಹ್ವಾನಿಸಿ ಕೋಟೆ ನಿರ್ಮಿಸಿಕೊಡುವಂತೆ ವಿನಂತಿಸುತ್ತಾರೆ. ಬಬ್ಬು ಕೇವಲ 22 ದಿನಗಳಲ್ಲಿ ಸುಂದರವಾದ ಕೋಟೆ ನಿರ್ಮಿಸಿ ಅರಸರ ಮೆಚ್ಚುಗೆಗೆ ಪಾತ್ರನಾಗುತ್ತಾನೆ. ಆ ಮೂಲಕ ಕೋಟೆದ ಬಬ್ಬು ಎಂದು ಪ್ರಸಿದ್ಧಿ ಪಡೆಯುತ್ತಾನೆ. ಅನಂತರ ತುಳುನಾಡಿನಾದ್ಯಂತ ಹಲವು ಗ್ರಾಮಗಳಲ್ಲಿ ಸಂಚರಿಸುತ್ತಾನೆ. ಮುಂಡಾಲ ಸಮುದಾಯದ ಜನರಲ್ಲಿ ಶೋಷಣೆಯ ವಿರುದ್ಧ ಅರಿವು ಜಾಗೃತಿ ಮೂಡಿಸುತ್ತಾನೆ. ಸಂಘಟಿತರಾಗುವಂತೆ ಪ್ರೇರೇಪಿಸುತ್ತಾನೆ. ಅನಾರೋಗ್ಯ ಪೀಡಿತ ಜನರಿಗೆ ನಾಟಿ ವೈದ್ಯನಾಗಿ ಸೇವೆ ಸಲ್ಲಿಸಿ ವೈದ್ಯನಾಥನಾಗಿ ಹೆಸರುಗಳಿಸುತ್ತಾನೆ. ಮೇಲ್ವರ್ಗದವರಿಗೆ ಹಾಗೂ ತುಂಡರಸರಿಗೆ ಸಹಿಸಲು ಸಾಧ್ಯವಾಗುವುದಿಲ್ಲ. ಅವರು ಬಬ್ಬುವನ್ನು ಹಡಗಿನಲ್ಲಿ ಕರೆದೊಯ್ದು ಸಮುದ್ರದಲ್ಲಿ ನೂಕಿ ಹತ್ಯೆಗೈಯಲು ಆಳುಗಳಿಗೆ ಅಪ್ಪಣೆ ಮಾಡುತ್ತಾರೆ. ಆಳುಗಳು ಬಬ್ಬುವನ್ನು ಕೆಲಸದ ನೆಪದಲ್ಲಿ ತಮ್ಮೊಂದಿಗೆ ಹಡಗಿನಲ್ಲಿ ಕರೆದೊಯ್ಯುತ್ತಾರೆ. ಬಬ್ಬುವಿನಲ್ಲಿ ಹಡಗಿನ ಕೂವೆ ಮರ ಏರಿ ಕಡಲ್ಗಳ್ಳರ ಬಗ್ಗೆ ಗಮನ ಹರಿಸುವಂತೆ ಸೂಚಿಸುತ್ತಾರೆ. ಬಬ್ಬು ಕೂವೆ ಮರ ಏರಿ ಹಗ್ಗವನ್ನು ಆಧರಿಸಿ ಕುಳಿತುಕೊಂಡಿರಲು ಅದೇ ಹಗ್ಗವನ್ನು ಕತ್ತರಿಸುತ್ತಾರೆ. ಬಬ್ಬು ಸಮುದ್ರಕ್ಕೆ ಬೀಳುತ್ತಾನೆ. ಆಳುಗಳು ನಿಟ್ಟುಸಿರು ಬಿಡುತ್ತಾರೆ. ಆದರೆ ಬಬ್ಬು ಈಜಿ ದಡ ಸೇರುತ್ತಾನೆ.
ಆನಂತರ ಇದೇ ಕಾರಣಕ್ಕೆ ವಿಕ್ರಂತರಸು ಹಾಗೂ ಅವರ ಮಂತ್ರಿ ಮಂಗಳೂರು ಬುದ್ಧ್ಯಂತ ಬಬ್ಬುವನ್ನು ಹತ್ಯೆಗೈಯಲು ಸಂಚು ರೂಪಿಸುತ್ತಾರೆ. ಅದಕ್ಕಾಗಿ ಕಂಚಿನಡ್ಕದಲ್ಲಿ ಆಳವಾದ ಬಾವಿಯೊಂದನ್ನು ನಿರ್ಮಿಸುತ್ತಾರೆ. ಈ ಬಾವಿಯಲ್ಲಿ ನೀರ ಸೆಲೆಯನ್ನು ತೋರಿಸಿಕೊಡುವ ನೆಪದಲ್ಲಿ ಬಬ್ಬುವನ್ನು ಬಾವಿಗೆ ಇಳಿಸಿ ಜೀವಂತ ಸಮಾಧಿ ಮಾಡಲು ನಿರ್ಧರಿಸುತ್ತಾರೆ. ವಿಕ್ರಂತರಸು ಕೋಡಿಕಂಡಾಳ ಗುತ್ತಿಗೆ ಓಲೆಯೊಂದನ್ನು ಬರೆದು ಬಬ್ಬುವನ್ನು ಕಳುಹಿಸಿಕೊಡುವಂತೆ ಆಜ್ಞಾಪಿಸುತ್ತಾರೆ. ಓಲೆ ಓದಿ ಕೊಡಂಗೆ ಬನ್ನಾರರು ಚಿಂತಿತರಾಗುತ್ತಾರೆ. ಬಬ್ಬುವನ್ನು ಬರಮಾಡಿ, ಬಬ್ಬು, ಇದು ಕಪಟದ ಓಲೆ, ನೀನು ಏಕಾಂಗಿಯಾಗಿ ಹೋದರೆ ನಿನ್ನ ಪ್ರಾಣಕ್ಕೆ ಸಂಚಕಾರ ಎನ್ನುತ್ತಾರೆ. ಬಬ್ಬು ಅವರನ್ನು ಸಮಾಧಾನಪಡಿಸಿ ಹೊರಡುತ್ತಾನೆ. ಈ ಸಂದರ್ಭ ಸಿರಿಗಿಂಡೆ ಒಂದು ಗಿಂಡೆ ಹಾಲು ತಂದು ದುಃಖದಿಂದ ಬಬ್ಬುವಿಗೆ ನೀಡಲು ಮುಂದಾಗುತ್ತಾಳೆ. ಆಗ ಬಬ್ಬು, ಅಮ್ಮ, ಯಾವಾಗಲೂ ಸಂತೋಷದಿಂದ ನಗು ನಗುತ್ತಾ ಕಪಿಲೆದನದ ಹಾಲನ್ನು ಗಿಂಡೆಯಲ್ಲಿ ತಂದು ನೀಡುತ್ತಿದ್ದ ನೀವೀಗ ದುಃಖದಿಂದ ಹಾಲನ್ನು ನೀಡುತ್ತಿರುವಿರಾ? ಅಮ್ಮ, ನೀವು ಕೊಡುತ್ತಿರುವ ಹಾಲನ್ನು ನಾನೀಗ ಕುಡಿಯಲಾರೆ. ನೀವು ಗಿಂಡೆಯ ಹಾಲನ್ನು ಕಲ್ಲಿನ ಕಪಾಟಿನಲ್ಲಿಡಿ. ನಾನು ಮತ್ತೆ ಹಿಂದಿರುಗಿ ಬರುವ ಭರವಸೆ ಇಲ್ಲ. ನಿಮ್ಮ ಋಣವನ್ನು ಮರೆಯಲಾರೆ ಎಂದು ಕೊಡಂಗೆ ಬನ್ನಾರರು ಹಾಗೂ ಸಿರಿಗಿಂಡೆಯ ಕಾಲಿಗೆ ನಮಿಸಿ ಹೊರಡುತ್ತಾನೆ. ಅಲ್ಲಿಂದ ಬಬ್ಬು ಪಡುಬಿದ್ರಿ ಅರಮನೆಗೆ ಬರುತ್ತಾನೆ. ವಿಕ್ರಂದರಸು, ಮಂಗಳೂರು ಬುದ್ಧ್ಯಂತ ಬಬ್ಬುವನ್ನು ಆದರದಿಂದ ಬರಮಾಡಿಕೊಳ್ಳುತ್ತಾರೆ. ಮಂತ್ರಿ ಬುದ್ಧ್ಯಂತ, ಕಂಚಿನಡ್ಕದಲ್ಲಿ ಜನರ ಉಪಯೋಗಕ್ಕಾಗಿ ಬಾವಿಯೊಂದನ್ನು ತೋಡಲಾಗಿದೆ. ಆದರೆ ನೀರಿನ ಮೂಲವೇ ಕಂಡುಬಂದಿಲ್ಲ. ನೀರಿನ ಸೆಲೆ ಹಾಗೂ ನಾಗಬೀದಿ ತೋರಿಸಿಕೊಡುವಂತೆ ಆಜ್ಞಾಪಿಸುತ್ತಾರೆ. ಬಬ್ಬುವನ್ನು ಪಡುಬಿದ್ರಿಯ ಕಂಚಿನಡ್ಕದ ಪದವಿಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಬಬ್ಬು ಬಾವಿಯನ್ನು ನೋಡಿ, ಈ ಬಾವಿ ಮನುಷ್ಯರ ಉಪಯೋಗಕ್ಕೆ ತೋಡಿದ ಬಾವಿಯಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ಮಂತ್ರಿ, ಅನುಮಾನ ಪಡುವುದು ಸರಿಯಲ್ಲ ಬಬ್ಬು, ಬಾವಿಗಿಳಿದು ನೀರಿನ ಸೆಲೆ ಬಿಡಿಸು, ಇಲ್ಲದೇ ಇದ್ದರೆ ಜ್ಞಾನಿ ಅಲ್ಲ ಎಂದು ಒಪ್ಪಿಕೋ ಎನ್ನುತ್ತಾರೆ. ಬಬ್ಬು ಕಂಚಿನ ಏಣಿಯಲ್ಲಿ ಬಾವಿಗೆ ಇಳಿಯುತ್ತಾನೆ. ಬಾವಿಯ ತಳ ಮುಟ್ಟಿದ ಕೂಡಲೇ ಕೆಲಸದ ಆಳುಗಳು ಏಣಿಯನ್ನು ಮೇಲಕ್ಕೆತ್ತುತ್ತಾರೆ. ಹತ್ತಿರದಲ್ಲಿ ಸಿದ್ಧಪಡಿಸಿದ ಹಾಸುಕಲ್ಲನ್ನು ತಂದು ಮುಚ್ಚುತ್ತಾರೆ. ಮಂತ್ರಿ, ಗುತ್ತಿನ ಯಜಮಾನರು, ಆಳುಗಳು ಅಲ್ಲಿಂದ ಮರೆಯಾಗುತ್ತಾರೆ.
ಕೆಲವು ದಿನಗಳು ಕಳೆಯಲು ಮೊಗೇರರ ಸಮುದಾಯದ ತನ್ನಿಮಾನಿಗ, ಆಕೆಯ ಅಣ್ಣಂದಿರು ಎಣ್ಮೂರು ದೆಯ್ಯು, ಭದ್ರ ಕಡೆಂಜು, ಪಡುಬಿದ್ರಿಯ ನಾಗಬೆರ್ಮೆರ ಆದಿ ಆಲಡಿಗೆ ಹರಕೆ ಒಪ್ಪಿಸಲು ಆ ದಾರಿಯಾಗಿ ಸಾಗುತ್ತಿರುತ್ತಾರೆ. ಈ ಸಂದರ್ಭ ಬಾವಿಯ ಒಳಗಿನಿಂದ ವ್ಯಕ್ತಿಯೋರ್ವನ ಆರ್ತನಾದ ಕೇಳಿಬರುತ್ತದೆ. ಇದನ್ನು ಗಮನಿಸಿದ ತನ್ನಿಮಾನಿಗ,
ನೀವು ಮುಂದೆ ಸಾಗಿ, ನಾನು ಹಿಂದೆ ಬರುತ್ತೇನೆ
ಎಂದು ಅವರನ್ನು ಕಳುಹಿಸಿ ತನ್ನಿಮಾನಿಗ ಬಾವಿಯ ಬಳಿ ಬಂದು ಬಾವಿಯಲ್ಲಿ ಯಾರಿದ್ದೀರಿ ಎಂದು ಪ್ರಶ್ನಿಸುತ್ತಾಳೆ. ಅದಕ್ಕೆ ಬಬ್ಬು, ತಾಯೇ, ನಾನು ಬಬ್ಬು, ದುಷ್ಟ ಅರಸ ಬುದ್ಧ್ಯಂತರ ಮೋಸಕ್ಕೆ ಬಲಿಯಾಗಿ ಈ ಬಾವಿಯೊಳಗೆ ಸಿಲುಕಿದ್ದೇನೆ. ನನ್ನನ್ನು ಕಾಪಾಡು. ನನಗಿಂತ ಮೊದಲು ಹುಟ್ಟಿದವಳಾದರೆ ಅಕ್ಕ ಎಂದು ಕರೆಯುತ್ತೇನೆ, ನನ್ನ ನಂತರ ಹುಟ್ಟಿದವಳಾದರೆ ತಂಗಿ ಎಂದು ಕರೆಯುತ್ತೇನೆ ಎಂದು ಹೇಳುತ್ತಾನೆ. ಇದಕ್ಕೆ ತನ್ನಿಮಾನಿಗ,
ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವೆ ಎಂದು ಭಾಷೆ ಕೊಡುವೆಯಾ
ಎಂದು ಕೇಳುತ್ತಾಳೆ. ಅದಕ್ಕೆ ಬಬ್ಬು, ನನ್ನ ಮಾತಿಗೆ ಬೆರ್ಮರ ಸಾಕ್ಷಿ ಇದೆ ಎಂದು ಹೇಳುತ್ತಾನೆ. ತನ್ನಿಮಾನಿಗ ಬಾವಿಯ ಕಲ್ಲನ್ನು ತನ್ನ ಗೆಜ್ಜೆ ಕತ್ತಿಯಿಂದ ಗೀರಿ ಒಡೆಯುತ್ತಾಳೆ. ಆನಂತರ,
ಸಹೋದರನೇ, ನಿನ್ನನ್ನ ಬಾವಿಯಿಂದ ಮೇಲಕ್ಕೆತ್ತಲು ಇಲ್ಲಿ ಯಾವುದೇ ಹಗ್ಗವಾಗಲಿ ಉದ್ದನೆಯ ಬಳ್ಳಿಯಾಗಲಿ ಕಾಣಿಸುವುದಿಲ್ಲ. ಆದ್ದರಿಂದ ನನ್ನ ಸೀರೆಯನ್ನೇ ಬಾವಿಗೆ ಇಳಿಸುತ್ತೇನೆ. ಆದರೆ ಒಂದು ಮಾತು, ನಾನೊಬ್ಬಳು ಮುತ್ತೈದೆ ಹೆಣ್ಣು. ನೀನು ನನ್ನ ಸೀರೆಯ ಸೆರಗು ಹಿಡಿದು ಮೇಲೆ ಬರುವಾಗ ಭೂಮಿಯನ್ನು ನೋಡಿಕೊಂಡು ಬಾ. ಅಪ್ಪಿತಪ್ಪಿಯೂ ಆಕಾಶವನ್ನ ನೋಡಬೇಡ. ಒಂದು ವೇಳೆ ಕೊಟ್ಟ ಮಾತಿಗೆ ತಪ್ಪಿದರೆ ನಾನು ನೀಡಿದ ಶಿಕ್ಷೆಯನ್ನ ಎದುರಿಸಬೇಕಾದೀತು
ಎಂದು ಮುನ್ನೆಚ್ಚರಿಕೆ ನೀಡುತ್ತಾಳೆ. ಅವಳು ತಾನುಟ್ಟ ಸೀರೆಯನ್ನು ಬಿಚ್ಚಿ ಬಾವಿಗೆ ಇಳಿಸುತ್ತಾಳೆ. ಬಬ್ಬು ಸೀರೆಯನ್ನು ಹಿಡಿದುಕೊಂಡು ಮೇಲಕ್ಕೆ ಬರುತ್ತಿರಲು ಆಕಸ್ಮಿಕವಾಗಿ ತಲೆ ಎತ್ತಿ ನೋಡುತ್ತಾನೆ. ಮೇಲೆ ಬಂದಾಗ ತನ್ನ ತಪ್ಪಿನ ಅರಿವಾಗಿ ಕೈ ಮುಗಿದು ನಿಲ್ಲುತ್ತಾನೆ. ತನ್ನನ್ನು ತಲೆ ಎತ್ತಿ ನೋಡಿದ ಬಬ್ಬುವಿನ ಬಗ್ಗೆ ತನ್ನಿಮಾನಿಗ ಆಕ್ರೋಶಿತಳಾಗುತ್ತಾಳೆ.
ಮಾಡಿದ ತಪ್ಪಿಗೆ ಮೊದಲು ಶಿಕ್ಷೆ ಅನುಭವಿಸು.
ಇದಕ್ಕೆ ಬಬ್ಬು ತನ್ನ ಸೊಂಟದಲ್ಲಿದ್ದ ಕತ್ತಿಯಿಂದ ಹಣೆಯನ್ನು ಚಚ್ಚಿಕೊಳ್ಳುತ್ತಾನೆ. ಬಬ್ಬುವಿನ ಹಣೆಯಿಂದ ಧಾರಾಕಾರವಾಗಿ ರಕ್ತ ಸುರಿಯುತ್ತಿರುವುದನ್ನು ನೋಡಿದ ತನ್ನಿಮಾನಿಗೆ ಆತನನ್ನು ಕ್ಷಮಿಸುತ್ತಾಳೆ. ಅನಂತರ ಬಬ್ಬು ತನ್ನ ಹುಟ್ಟಿನಿಂದ ಇಲ್ಲಿವರೆಗಿನ ಎಲ್ಲಾ ಕಥೆಯನ್ನು ತನ್ನಿಮಾನಿಗಳಿಗೆ ತಿಳಿಸುತ್ತಾನೆ. ನಾವು ಮೊದಲು ಈ ಅಪಾಯಕಾರಿ ಪ್ರದೇಶದಿಂದ ದೂರ ಸಾಗಬೇಕು ಎಂದು ಅಲ್ಲಿಂದ ಹೊರಟು ಕತ್ತಲಾಗುತ್ತಿದ್ದಂತೆ ಕುಂಜಿ ಪೂಜಾರ್ತಿ ಮನೆಗೆ ಬರುತ್ತಾರೆ. ಕುಂಜಿ ಪೂಜಾರ್ತಿ ಬಾಯಾರಿಕೆಗೆ ಕುಡಿಯಲು ಕಳ್ಳು ಹಾಗೂ ಒಣಮೀನು ಸಿದ್ಧಪಡಿಸುವಷ್ಟರಲ್ಲಿ ಅಪಾಯದ ಸೂಚನೆ ಸಿಕ್ಕಿ ಸಮೀಪದಲ್ಲೇ ಇರುವ ತೊರೆಯಲ್ಲಿ ಇಳಿದು ಇಬ್ಬರು ಅದೃಶ್ಯರಾಗುತ್ತಾರೆ. ಬಳಿಕ ಬಬ್ಬು ತನ್ನ ಪಯಣವನ್ನು ಮುಂದುವರಿಸುತ್ತಾನೆ.
ಇದೇ ಸಂದರ್ಭ ಮಹಾಬಲಶಾಲಿಯೂ ಆದ ಬೊಬ್ಬರಿಯನು ಕಡಲ ಕಿನಾರೆ ಹಾಗೂ ಪಶ್ಚಿಮ ಘಟ್ಟದ ನಡುವಿನ ಭೂಪ್ರದೇಶವನ್ನು ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ಮೆರೆಯುತ್ತಿದ್ದರು. ಯಾರೇ ಆದರೂ ಈ ಪ್ರದೇಶವನ್ನು ದಾಟಿ ಹೋಗಬೇಕಾದರೆ ತನ್ನ ಅನುಮತಿ ಪಡೆಯಬೇಕು ಎಂದು ಅಪ್ಪಣೆ ವಿಧಿಸಿದ್ದನು. ಇದರಿಂದ ಸಮುದ್ರ ಸ್ನಾನ ಮಾಡಲೆಂದು ಮೂಡನ ದಿಕ್ಕಿನಿಂದ ಇಳಿದು ತುಳುನಾಡಿಗೆ ಬಂದ ಅರಸು ದೈವಗಳು ಏನು ಮಾಡುವುದೆಂದು ತೋಚದೆ ಅಯೋಮಯವಾಗಿದ್ದವು. ಅದೇ ದಾರಿಯಾಗಿ ಬಂದ ಬಬ್ಬುವಿನಲ್ಲಿ ತನ್ನ ಸಂಕಷ್ಟವನ್ನು ತೋಡಿಕೊಂಡವು. ದೈವಗಳ ಸಂಕಷ್ಟ ಅರಿತುಕೊಂಡ ಬಬ್ಬು, ಓ ಬೊಬ್ಬರಿಯ, ದಯವಿಟ್ಟು ಸಮುದ್ರ ಸ್ನಾನ ಮಾಡಲು ಅವಕಾಶ ಮಾಡಿಕೊಡುವಿರಾ ಎಂದು ಬೊಬ್ಬರಿನಲ್ಲಿ ವಿನಂತಿಸುತ್ತಾನೆ. ಅದಕ್ಕೆ ಬೊಬ್ಬರಿಯ, ನಿನ್ನಂಥವನ ಮಾತು ನಾನು ಕೇಳಬೇಕೆ? ನಿನಗೆ ಅಗತ್ಯ ಇದ್ದರೆ ನನ್ನ ಗುಲಾಮನೆಂದು ಒಪ್ಪಿಕೊಂಡು ಮುಂದೆ ಸಾಗು ಎಂದು ಹೇಳುತ್ತಾನೆ. ಇದರಿಂದ ಆಕ್ರೋಶಿತನಾದ ಬಬ್ಬು ಮಿಂಚಿನಂತೆ ಎರಗಿ ಕತ್ತಿಯಿಂದ ಬೊಬ್ಬರ್ಯನ ಕಾಲು ಕತ್ತರಿಸುತ್ತಾನೆ. ಕಾಲು ಕಳೆದುಕೊಂಡು ಧರೆಗುರುಳಿದ ಬೊಬ್ಬರಿಯ ತನ್ನ ತಪ್ಪಿನ ಅರಿವಾಗಿ ಕ್ಷಮಿಸುವಂತೆ ಕೋರುತ್ತಾನೆ. ಕರುಣಾಮಯಿ ಬಬ್ಬು ಆತನನ್ನು ಸಂತೈಸಿ ಗುಣಮುಖನಾಗುವಂತೆ ಮಾಡುತ್ತಾನೆ. ಅನಂತರ ಬಬ್ಬು ಜಾತಿ ಎರಡು ನೀತಿ ಒಂದು ಎಂಬ ಸಂದೇಶವನ್ನು ಸಾರುತ್ತಾ ತುಳುನಾಡು ಹಾಗೂ ತುಳುನಾಡಿನ ಸುತ್ತಮುತ್ತ ಪಯಣಿಸುತ್ತಾನೆ. ಮುಂಡಾಳ ಸಮುದಾಯದ ಜನರನ್ನು ಸಂಘಟಿಸುತ್ತಾನೆ. ನಿಮಗೆ ಜೋಗದ ಗುರು ಇಲ್ಲದಿದ್ದರೂ ಮಾಯದ ಗುರುವಾಗಿ ನಾನಿದ್ದೇನೆ. ಕಾಡ ಹೂವನ್ನು ತೋಡ ನೀರನ್ನು ಹಿಡಿದುಕೊಂಡು ಪ್ರಾರ್ಥಿಸಿದಲ್ಲಿ ನಾನಿರುತ್ತೇನೆ ಎಂದು ಅಭಯ ನೀಡುತ್ತಾನೆ. ಹಾಗೆ ಮುಂದೆ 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 ಸಾಗುತ್ತಾ ಕಾಯ ಬಿಟ್ಟು ಮಾಯ ಸೇರುತ್ತಾನೆ. ಬಬ್ಬುವಿನ ಅಸ್ತಿತ್ವಕ್ಕೆ ಸಾಕ್ಷಿಯಾಗಿ ಕಚ್ಚೂರು ಶ್ರೀ ಮಾಲ್ದಿದೇವಿ ಮತ್ತು ಬಬ್ಬುಸ್ವಾಮಿ ಮೂಲಕ್ಷೇತ್ರ ದೇವಸ್ಥಾನ, ಕೋಡಿಕಂಡಾಲಗುತ್ತು ಬಬ್ಬುಸ್ವಾಮಿ ಜನ್ಮಸ್ಥಳ ದೈವಸ್ಥಾನ, ನೇಜಾರುಗುಡ್ಡ ಹರಿಹರ ಬ್ರಹ್ಮರ ಕೆರೆ, ಕೊಡಂಕೂರಿನಲ್ಲಿ ಕುಂಜು ಪೂಚಾರತಿ ಮನೆ, ಬಾರ್ಕೂರಿನ ಹಂದಾಡಿಕೋಟೆ, ಕಂಚಿನಡ್ಕದ ಮಿಂಚಿನ ಬಾವಿ, ಬಬ್ಬು ಕುದುರು, ಒಂಟಿಕಾಲಿನ ಬೊಬ್ಬರ್ಯನ ದೈವಸ್ಥಾನಗಳು ಸೇರಿದಂತೆ ಹಲವು ಕುರುಹುಗಳನ್ನು ಈಗಲೂ ಕಾಣಬಹುದು. ಬಾವಿಯಿಂದ ಮೇಲೆ ಬರುವಾಗ ತನ್ನಿಮಾನಿಗಳನ್ನು ತಲೆ ಎತ್ತಿ ನೋಡಿರುವುದಕ್ಕೆ ಪ್ರಾಯಶ್ಚಿತ್ತವಾಗಿ ಕೋಲದಲ್ಲಿ ಬಬ್ಬು ಕಡ್ಸಲೆಯಿಂದ ತಲೆಗೆ ಹೊಡೆದುಕೊಳ್ಳುವುದು, ಅಮ್ಮ ನೀಡಿದ ಗಿಂಡೆ ಹಾಲನ್ನು ಕುಡಿಯದೆ ಹೊರಟು ಹೋದ ಬಬ್ಬು ಕೋಲದ ಸಂದರ್ಭ ಗುತ್ತಿನ ಮನೆಗೆ ತೆರಳಿ ಹಾಲು ಕುಡಿಯುವುದು ಇದಕ್ಕೆ ಇನ್ನಷ್ಟು ಇಂಬು ನೀಡುತ್ತದೆ.
ತುಳುನಾಡಿನ ಅಸಮಾನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾಮಾನ್ಯ ಮನುಷ್ಯನಾಗಿ ಜನಿಸಿ ತನ್ನ ಶಕ್ತಿ ಸಾಮರ್ಥ್ಯದಿಂದ ಜನನಾಯಕನೆನಿಸಿದ, ಅಸಮಾನತೆ ವಿರುದ್ಧ ಧ್ವನಿ ಎತ್ತಿದ, ಶೋಷಣೆಯ ವಿರುದ್ಧ ಹೋರಾಡಿದ ಹಾಗೂ ತಮ್ಮ ಸಮುದಾಯಕ್ಕೊಂದು ದಿಕ್ಕು ತೋರಿಸಿದ ಬಬ್ಬುವನ್ನು ಮುಂಡಾಲ ಸಮುದಾಯದ ಜನರು ಮಾತ್ರವಲ್ಲದೆ ತುಳುನಾಡಿನ ಇತರ ಸಮುದಾಯಗಳ ಜನರೂ ಕೂಡ ಕೋಟೆದ ಬಬ್ಬು, ಕೋರ್ದಬ್ಬು, ಗುರು ವೈದ್ಯನಾಥ ದೈವರಾಜನಾಗಿ ಆರಾಧಿಸಿಕೊಂಡು ಬರುತ್ತಿದ್ದಾರೆ.
ಪತ್ತಪ್ಪೆ ಜೋಕ್ಲೇನೆ ಒಂಜಪ್ಪ ಜೋಕುಲ್ಲೆಕ ಕೂಡ್ದು ಆಗಪ್ಪವೆ, ಕೂಡ್ದು ಆಗಪ್ಪವೆ, ಕೂಡ್ದು ಆಗಪ್ಪವೆ.